ನಮಸ್ಕಾರ, ನಾನು ಮಂಜುಳಾ. ನೋಡಿ, ನಿಮ್ಮ ಮನೆಯಲ್ಲಿ ಕೊಡೆಗೆ ಏನಾದರೂ ಬಟನ್ಸ್ ಇಲ್ಲ ಅಂದರೆ, ಈ ಥರ ಬಿಚ್ಚಿ ಇದ್ದ ಅಂದರೆ ಇದಕ್ಕೆ ಬಟನ್ಸ್ ಬೇಕಾಗಿಲ್ಲ. ಒಂದು ಬಳೆ, ವೇಸ್ಟ್ ಬಳೆ ಇದ್ದರೆ ಸಾಕು. ಈ ವೇಸ್ಟ್ ಬಳೆಯನ್ನು ನಾವು ಈ ಥರ ನೀರಿಗೆ ಮಾಡಿ ಕೊಡೆಯನ್ನು ಇದೊಂಥರ ಈ ಬಳೆಯನ್ನು ಹಾಕಿಬಿಟ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಮತ್ತು ನಮಗೆ ಬೇಕಂದಾಗ ಇದನ್ನು ಓಪನ್ ಮಾಡಿಕೊಂಡು ನಾವು ಛತ್ರಿಯನ್ನು ಏರ್ಸ್ಕೋಬೋದು. ಹಾಗೆ ನೋಡಿ, ಮಳೆಗಾಲದಲ್ಲಿ ಈರುಳ್ಳಿ ಮೊಳಕೆ ಬಂದುಬಿಟ್ಟಿರ್ತವೆ. ಹಾಗಾಗಿ ನಾವೇನು ಮಾಡಬೇಕು, ಒಂದು ಕವರನ್ನು ಹಾಕಿಬಿಟ್ಟು ಈ ಒಂದು ಈರುಳ್ಳಿಯನ್ನು ಅದಕ್ಕೆ ಸುರುವಿ ನಡುವೆ ನಡುವೆ ಚಿಕ್ಕದಾಗಿ ಒಂದು ಕವರನ್ನು ಹರ್ಕೊಂಡು ಈ ಥರ ಹಾಕಿದೆ ಅಂದರೆ ಅದರಲ್ಲಿರ್ತಕ್ಕಂಥ ತೇವಾಂಶ ಹೀರ್ಕೊಳ್ಳುತ್ತೆ, ಮೊಳಕೆನೂ ಕೂಡ ಬರೋದಿಲ್ಲ. ನಾವು ಸಾಕಷ್ಟು ದಿನ ಇಟ್ಕೋಬೋದು. ಹಾಗೇನೆ ನೋಡಿ, ಇಲ್ಲೊಂದು ಬ್ಯಾಗ್ ಇರುತ್ತೆ. ನಾವು ಈಗ ಮಾರ್ಕೆಟ್ಗೆ ಹೋಗ್ಬೇಕಾದ್ರೆ ಬ್ಯಾಗನ್ನು ಒಯ್ತಿರ್ತೀವಿ, ಒಂದು ಪರ್ಸ್ ಪರ್ಸ್ ಕೂಡ ಒಯ್ತಿರ್ತೀವಿ. ನಮಗೇನಾದರೆ ಮರ್ತು ಹೋದರೆ, ಟ್ಯಾಬ್ಲೆಟ್ಸ್ ಏನಾರ ತಗೊಳ್ಳೋದಿದ್ರೆ, ಆಮೇಲೆ ತರಕಾರಿ ಒಂದು ಚೀಟಿಯನ್ನು, ಅಂದರೆ ಮನೆಗೆ ಬೇಕಾದಂಥ ಸಾಮಗ್ರಿನ ತರಲಿಕ್ಕೆ ಚೀಟಿ ಏನಾದರೂ ಬಿಟ್ಟು ಹೋಗಬೇಕು ಅಂದ್ಕೊಂಡಿದ್ರೆ, ನಾವು ಈ ಥರ ಒಂದು ಪರ್ಸನ್ನು ತಗೊಂಡು ಒಂದು ಪಿನ್ನವನ್ನು ತಗೋಬೇಕು. ಪಿನ್ನವನ್ನು ತಗೊಂಡು ಇದಕ್ಕೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡಿಬಿಟ್ಟು ನಾವು ಇದರಲ್ಲಿ ನಾವು ಮಾರ್ಕೆಟ್ಗೆ ಏನು ಬೇ ಹೋಗಿರ್ತೇವಲ್ಲ, ಆ ಚೀಟಿಯನ್ನು ಬರೆದಿಟ್ಟಿರ್ತಲ್ಲ, ಆ ಚೀಟಿಯನ್ನು ನಾವು ಇದರೊಳಗಡೆ ಹಾಕೋಬೇಕು. ಹಾಗೆ ನಮಗೆ ಟ್ಯಾಬ್ಲೆಟ್ಸ್ ಬೇಕಂದಾಗ ಖಾಲಿಯಾದಂಥ ಟ್ಯಾಬ್ಲೆಟ್ಸ್ ಬೇ ಕವರನ್ನು ತಗೊಂಡ್ಬಿಟ್ಟು ಇದರಲ್ಲಿ ಹಾಕಿಬಿಟ್ರೆ ನೀವು ಯಾವುದೇ ರೀತಿಯ ಒಂದು ಕ ಮರೆತು ಹೋಗುವಂಥ ಚಾನ್ಸೇ ಇರೋದಿಲ್ಲ. ನಾವು ಈ ರೀತಿ ಮಾಡಿಕೊಂಡು ನಾವು ಮಾರ್ಕೆಟ್ಗೆ ಕೂಡ ಹೋಗ್ಬೋದು. ಇದು ಕೂಡ ಒಂದು ಒಳ್ಳೆ ಟಿಪ್ಸ್ ಅಂತ ಹೇಳ್ಬೋದು. ಹಾಗೆಯೇ ನೋಡಿ ಫ್ರೆಂಡ್ಸು, ಒಂದು ಕವರ್ ಇದ್ದರೆ ನಾವು ಈ ಥರ ಒಂದು ರಟ್ಟನ್ನು ತೊಗೊಂಡ್ಬಿಟ್ಟು ಈ ಥರ ಒಳಗಡೆ ಸೇರಿಸ್ಬಿಟ್ಟು, ಈಗ ನಮ್ಗೆ ಟ್ರೆಜುರಿ ಕಿಂಡಿ ಸ್ವಲ್ಪ ಚಿಕ್ಕದಾಗಿರುತ್ತೆ, ಅಲ್ಲೆಲ್ಲ ಕಸಬರ್ಗಿ ಹೋಗೋದಿಲ್ಲಲ್ರಿ, ಅಲ್ಲಿರ್ತಕ್ಕಂಥ ಧೂಳುಗಳನ್ನು ತೆಗಿಲಿಕ್ಕೆ ಈ ಥರ ಸಹಾಯ ಮಾಡುತ್ತೆ. ಒಂದು ವೇಸ್ಟ್ ಪೇಪರ್ ಇದ್ದರೆ ಸಾಕು, ಈ ಥರ ನಾವು ಸಂದಿಯಲ್ಲಿರ್ತಕ್ಕಂಥ ಒಂದು ಕಸವನ್ನು ಹೊರಗೆ ತೆಗಿಬೋದು. ಇದು ಕೂಡ ಒಂದು ಒಳ್ಳೆ ಟಿಪ್ಸು. ನೋಡಿ, ಈ ಥರ ಒಂದು ಕಸ ಬರುತ್ತೆ. ಹಾಗೆ ನೋಡಿ, ನಾವು ದಿನಂಪ್ರತಿ ಕಸ ಹೊಡೆಯುವಾಗ ಕೆಲವು ಕಡೆ ತುಂಬ ನೀರಿರುತ್ತೆ, ತೇವಾಂಶ ಇರುತ್ತೆ, ಅಂದರೆ ಕಸಬರಿಗೆಲ್ಲ ಗಲೀಜಾಗ್ಬಿಡುತ್ತಲ್ಲ. ಹಾಗಾಗಿ ನಾವು ಈ ಥರದ್ದೊಂದು ವೇಸ್ಟ್ ಆದ ಕವರನ್ನು ತಗೊಂಡ್ಬಿಟ್ಟು ಈ ಕವರನ್ನು ನಾವು ಒಂದು ಕಸಬರಿಗೆ ತುದಿಗೆ ಕಟ್ಟಬೇಕು, ಕ ಟೈಟಾಗಿ ಕಟ್ಕೋಬೇಕು. ಟೈಟಾಗಿ ಕಟ್ಕೊಂಡು ನಮ್ಗೆ ಎಲ್ಲಿ ಸ್ವಲ್ಪ ಗಲೀಜಾಗಿರ್ತದೆ ಅಲ್ಲೆಲ್ಲ ಈ ಥರ ಒಂದು ಕಸ ಗುಡಿಸಿ ಆದ್ಮೇಕ ನಾವು ಈ ಒಂದು ಪೇಪರನ್ನು, ಅಂದರೆ ಈ ವೇಸ್ಟ್ ಆದ ಕವರನ್ನು ನಾವು ಮತ್ತೆ ತೆಗೆದು ಹೊರಗೆ ಹಾಕಿದರೆ ಮತ್ತು ನೀಟಾಗಿ ಈ ಇರುತ್ತೆ ಕಸಬರ್ಗಿ. ಹಾಗೆ ನೋಡಿ ಫ್ರೆಂಡ್ಸ್, ನಾವು ಒಲೆ ಮೇಲೆ ಕುಕ್ಕರ್ನ ಇಡ್ತೇವೆ, ಅದು ಕಪ್ಪಗಾಗಬಾರ್ದು ಅಂತ ಹೇಳಿದೆ ಅಂದರೆ ಈ ಸ್ವಲ್ಪ ಉಪ್ಪು ನೀರನ್ನು ಈ ರೀತಿಯಾಗಿ ನಾವು ಮೇಲ್ಗಡೆ ಪೂರ್ತಿ ಕೈಯಾಡಬೇಕು. ಅಂದರೆ ಎಷ್ಟೇ ಅಡುಗೆ ಮಾಡಿದ್ರು ಕೂಡ ಇದು ತಳ ಕಪ್ಪಾಗಂಗಿಲ್ಲ. ಹಾಗೆ ನಾವು ದಿನಂಪ್ರತಿ ಅಡುಗೆ ಮಾಡಿಬಿಟ್ಟು ಕುಕ್ಕರೆಲ್ಲ ಒಳಗೆ ಗಲೀಜಾಗಿಬಿಟ್ಟಿರುತ್ತೆ, ಅಲ್ಲೇದಲ್ಲೇ ಕಪ್ಪು ಕಲೆಗಳು ಆಗಿರ್ತವೆ. ಹಾಗಾಗಿ ಈ ಕೊಳೆಯನ್ನು ತೆಗಿಲಿಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಮತ್ತು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾವು ಇದೇ ನಿಂಬೆಹಣ್ಣನ್ನು ತಗೊಂಡು ನಿಮಗೆ ವೇಸ್ಟ್ ಆದಂಥ ನಿಂಬೆಹಣ್ಣಿದ್ರು ಕೂಡ ಅದನ್ನು ಕೂಡ ನಾವು ಇಲ್ಲಿ ಯೂಸ್ ಮಾಡ್ಬೋದು. ಈ ಥರ ಉಜ್ಜೋದ್ರಿಂದ ಕುಕ್ಕರ್ ಒಂದು ನೀಟಾಗಿ ಕಾಣುತ್ತೆ, ಕ್ಲೀನ್ ಒಳಗಡೆ ಎಲ್ಲ ನೀಟಾಗಿ ಬರುತ್ತೆ ಫ್ರೆಂಡ್ಸ್.
ಸಾಸಿವೆ ಬುತ್ತಿ ಮಾಡಲಿಕ್ಕೆ ನಾನಿಲ್ಲಿ ಒಂದಿಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಒಂದು ಎಷ್ಟಂದರೆ ಒಂದು ಇಪ್ಪತ್ತೈದು ಗ್ರಾಮ್ ಆಗೋಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇವಾಗ ನಾನು ಇದಕ್ಕೆ ಏಲಕ್ಕಿ, ಲವಂಗ, ಚಕ್ಕೆನ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಸಣ್ಣಾಗಿ ಮಾಡ್ಕೋಬೇಕು, ಪುಡಿ ಥರ ಮಾಡ್ಕೋಬೇಕು.
ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ಅಂದರೆ ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಮೊದಲು ಎಣ್ಣೆ ಕಾದ ನಂತರ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವನ್ನು ಹಾಕಿದ ನಂತರ ನಾವು ಈ ಒಂದು ಹಸಿ ಮೆಣಸಿನ್ಕಾಯಿ ಚಟ್ನಿಯನ್ನು ಹಾಕ್ಕೋಬೇಕು. ಅಂದರೆ ಒಣ ಒಂದು ಒಣ ಮೆಣಸಿನ್ಕಾಯಿ ಪುಡಿಯನ್ನು ಹಾಕಿದರೆ ಅಷ್ಟೊಂದು ಟೇಸ್ಟ್ ಆಗಲ್ಲ. ಹಾಗಾಗಿ ಹಸಿಕಾಯಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೇನೆ ಇವಾಗ. ಇದಕ್ಕೆ ಕೂಡ ನಾನು ಸ್ವಲ್ಪ ಹಸಿ ಎಲ್ಲ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಎಣ್ಣೆಯಲ್ಲೇ ಹಾಕ್ಕೋಬೇಕು, ಯಾಕಂದರೆ ಸ್ವಲ್ಪ ಹಸಿ ವಾಸನೆ ಏನಾದರೂ ಇದ್ದರೂ ಕ ಹೋಗುತ್ತೆ, ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ರುಚಿಕಟ್ಟು ಕೂಡ ಆಗುತ್ತದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೋಬೇಕು. ಆ ನಂತರ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೋಬೇಕು. ನಾವು ಎಣ್ಣೆಯಲ್ಲೇ ಅರಿಶಿನ ಪುಡಿ ಹಾಕೋಣೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಹಾಗಾಗಿ ಅರಿಶಿನವನ್ನು ನಾನು ಈ ಒಂದು ಒಗ್ಗರಣೆಯಲ್ಲೇ ಮೊದಲು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾವು ಸ್ವಲ್ಪ ಇದು ಹುಣಸೆಹಣ್ಣನ್ನು ನೆನೆ ಇಟ್ಕೋಬೇಕು. ಈಗ ನೋಡಿರಿ, ಈ ಥರ ರುಬ್ಕೊಂಡಿದ್ದೇನೆ ನಾನು ಸಾಸಿವೆ ಪುಡಿಯನ್ನು. ಇದನ್ನು ಹಾಕ್ಕೋಬೇಕು. ಆನಂತರ ನಾವು ಇದಕ್ಕೆ ಹುಳಿಯನ್ನು ಸೇರಿಸ್ಕೋಬೇಕು. ಇದನ್ನು ಮಾಡಿಟ್ಕೊಂಡ್ರೆ ಹದಿನೈದು ದಿನಗಟ್ಟಲೆ ಬರುತ್ತೆ ಫ್ರೆಂಡ್ಸು. ನಾವು ಹೊರಗಡೆ ಎಲ್ಲಿಗಾದರೂ ಹೋಗಬೇಕಾದ್ರೆ ಈ ಹುಳಿಯನ್ನು ಮಾಡ್ಕೊಂಡು ಹೋದರೂ ನಡೆಯುತ್ತೆ. ಇವಾಗ ನಾನು ಈ ಹುಳಿಯಲ್ಲಿ ಸ್ವಲ್ಪ ಅನ್ನವನ್ನು ಕಲಸಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ, ತುಂಬು ಹೃದಯದ ಧನ್ಯವಾದಗಳು.